ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಬನ್ನಿ ಇವತ್ತಿನ ಎಪಿಸೋಡ್ ಶುರು ಮಾಡೋಣ. ಅವರಿಗೆ ಅಜ್ಜಿ ಆಶೀರ್ವಾದ ಸಿಗದೇ ಇದ್ದಿದ್ದು ಬೇಸರ ತರಿಸಿತ್ತು. ಹಾಗೆ ಕಣ್ಣೀರನ್ನು ಹಿಡಿದಿಟ್ಟುಕೊಂಡು ಸಿರಿ ಒಳಗೆ ಬಾರಮ್ಮ ಎಂದು ಹೋದರು ಗಿರಿಜಾ. ಅವರ ಒಳ ಸಂಕಟ ಸಿರಿಗೆ ಅರ್ಥವಾಗಿತ್ತು. ಪಾಪ ಅಮ್ಮ ತುಂಬ ಒಳ್ಳೆಯವರು, ಅದ್ಯಾಕೆ ಅಜ್ಜಿ ಇವರನ್ನು ಆಶೀರ್ವಾದಿಸಲಿಲ್ಲ ಮನಸ್ಸಲ್ಲೇ ಮಾತಾಡಿಕೊಂಡು ಮುನ್ನಡೆಯುತ್ತಾ ವಿರಾಜ್ ಮಾತು ನಿರ್ಲಕ್ಷಿಸಿ ಬಿಟ್ಟಿದ್ದಳು. ಇನ್ನೇನು ಮನೆ ಒಳಗಡೆ ಕಾಲಿಡಬೇಕು, ಅವಳ ಕೈ ಹಿಡಿದು ಎಳೆದವನು ಅಲ್ಲೇ ಇದ್ದ ಗೋಡೆಗೆ ಒರಗಿಸಿ ಅವಳ ಬಿಸಿ ಉಸಿರು ತಾಗುವಷ್ಟು ಸಮೀಪ ಬಂದಿದ್ದನು ವಿರಾಜ್. ಗಾಬರಿ ಆಯಿತು ಹುಡುಗಿಗೆ. ನೀನ್ಯಾವಾಗಲೇ ಸಂಗೀತ ಟೀಚರ್ ಆದೆ? ಮೆತ್ತಗೆ ಅವನ ಕಂಚಿನ ಕಂಠದಲ್ಲಿ ಕೇಳಿದ. ಅಪ್ಪ ಸಂಗೀತ ವಿದ್ವಾಂಸರು, ಆರೋಗ್ಯ ಸರಿಗಿಲ್ಲ ಅಂತ ಸಂಗೀತ ಹಾಡೋದು ಕಳಿಸೋದು ನಿಲ್ಲಿಸಿದ್ದಾರೆ. ಅವ್ರ ವಿದ್ಯೆ ನಂಗೆ ಹೇಳ್ಕೊಟ್ಟಿದ್ದಾರೆ. ಅದಕ್ಕೆ ಅವರನ್ನು ಹುಡುಕಿ ಬಂದು ಸಂಗೀತ ಕಲಿಸೋಕೆ ಕೇಳಿದಾಗ ನಾನು ಒಪ್ಪಿ ಬಂದೆ ಎಂದು ನುಡಿಯುತ್ತಿದ್ದವಳ ಮಾತುಗಳು ಕಿವಿಗೆ ಬೀಳುತ್ತಿದೆಯೋ ಇಲ್ವೋ, ಆದರೆ ಅವನ ಕಣ್ಣಿಗೆ ತಿದ್ದಿ ತೀಡಿ ಬರೆದಿರುವ ಅವಳ ತುಟಿ ಬಹಳ ಕೆಣಕುತ್ತಿತ್ತು. ಈಗಾಗಲೇ ಸಾಕಷ್ಟು ಹುಡುಗಿಯರೊಂದಿಗೆ ತನ್ನ ಮುತ್ತು ಹಂಚಿಕೊಂಡಿರೋನಿಗೆ ಸಿರಿ ತುಟಿ ಬೇಕೆನಿಸಿದ್ದು ಕೇವಲ ಆಕರ್ಷಣೆಗ ಇಲ್ಲ ಬೇರೇನಾದರೂ ಕಾರಣವಿರಬಹುದಾ ಗೊತ್ತಿಲ್ಲ. ತಾನಷ್ಟು ಹೇಳಿದ ಮೇಲೂ ಆತನಿಂದ ಪ್ರತಿಕ್ರಿಯೆ ಬಾರದು ಕಂಡು, ಸರ್ ಬಿಡಿ ನನ್ನ ಎಂದಳು ಮೆತ್ತಗೆ. ಅವನ ಒಂದು ಮನಸ್ಸು, ಇವಳಿಗೆ ಮುತ್ಕೊಡೋಕೆ ಯಾಕಷ್ಟು ಆಲೋಚನೆ ವಿರಾಜ್, ಈಗಾಗಲೇ ಎಷ್ಟು ಹುಡುಗಿರ್ ಜೊತೆಗೆ ಮುತ್ತಿನ ಆಟ ಆಡಿದ್ಯಲ್ಲ, ಕೊಡು ಎಂದು ಧೈರ್ಯ ತುಂಬಿದ್ರೆ, ಬೇಡ ವಿರಾಜ್, ಅವಳು ಬೇರೆ ಹುಡುಗಿರ್ ಹಾಗಲ್ಲ, ನೀನು ಮುತ್ತು ಅವಳ ಕೈ ಮಾತಾಡುತ್ತೆ ನೋಡ್ತಿರು ಎಂದು ಇನ್ನೊಂದು ಮನಸ್ಸು ಎಚ್ಚರಿಸಿತು. ಸರ್ ಬಿಡಿ ನನ್ನ ಎಂದು ಕೊಂಚ ಧ್ವನಿ ಏರಿಸಿ ಹಿಡಿದಿದ್ದ ಅವಳ ಕೈನ ಬಿಡಿಸಿಕೊಂಡು ಹೇಳಿದ್ಲು. ತಕ್ಷಣ ಅವನ ಆಲೋಚನೆಗಳಿಗೆ ಬೇಲಿ ಹಾಕಿ, ಏ ಮಿಡಲ್ ಕ್ಲಾಸ್, ಆ ಬಿಳಿ ಭೂತ ಹೇಳೋ ರೈಮ್ಸ್ ಕೇಳೋಕೆ ಕಿವಿಗೆ ಹಿಂಸೆ ಆಗುತ್ತೆ ಕಣೆ. ಇನ್ನು ಅವಳು ಕತ್ತೆ ರಾಗ ತೆಗೆದು ಹಾಡಾಡಿದ್ರೆ ಕಿವಿಯಲ್ಲಿ ರಕ್ತ ಸುರಿಯೋದು ಪಕ್ಕ ಎನ್ನುತ್ತಾ ಅವಳ ಸನಿಹಕ್ಕೆ ಬಂದು, ಸಂಗೀತ ಸೆರೆಮನಿ ಮಾಡ್ಕೊಳ್ಳೋ ವಯಸ್ಸಲ್ಲಿ ಏನೇ ಇದು ಸಂಗೀತದ ಪಾಠ ಹೇಳ್ಕೊಳ್ಳೋ ಹುಚ್ಚು ಕೇಳ ಕೇಳುತ್ತಾ ಅವಳ ಮೂಗಿಗೆ ಮೂಗು ತಾಗುವಷ್ಟು ಬಾಗಿದ್ದ. ಒಂದು ಕ್ಷಣ ಉಸಿರಾಡೋದು ನಿಲ್ಲಿಸಿದ ಹುಡುಗಿ ಅವಳ ಕೈಗಳಲ್ಲಿ ಕೊಂಚ ದೂರ ತಳ್ಳಿ, ಏನ್ ಸರ್ ನೀವು ಯಾವಾಗ್ಲೂ ಮದ್ವೆ ಮುಂಜಿ ಅಂತ ಎಂದಳು. ಹೌದೇ, ನಾನು ಹಾಗೆ ಮಾತಾಡೋದು. ಏನಿವಾಗ ನೋಡು, ನೀನು ಹೇಳ್ಕೊಡೋ ಸಂಗೀತದಿಂದ ನಾನ್ ಡಿಸ್ಟರ್ಬ್ ಆದ್ರೆ ಎಂದು ಸಿಡುಕುವ ಧ್ವನಿಯಲ್ಲಿ ನುಡಿದು ಮೆತ್ತಗೆ ಅವಳ ಕಿವಿಯಲ್ಲಿ, ಡೇ ಆ್ಯಂಡ್ ನೈಟ್ ನಾನು ನಿನ್ನ ಡಿಸ್ಟರ್ಬ್ ಮಾಡಬೇಕಾಗತ್ತೆ, ಹುಷಾರ್ ಎಂದ. ಅವನ ಮಾತುಗಳಿಂದ ಅವಳ ಹೃದಯದ ಬಡಿತ ದುಪ್ಪಟ್ಟು ಓಡುತ್ತಿದ್ರೆ ಅವಳ ಬಿಸಿ ಉಸಿರು ಅವನ ಕೆನ್ನೆಗೆ ರಾಚಿ ಮುತ್ತು ಕೊಡೋದಾ ಬಿಡೋದಾ ಎನ್ನುವ ಚಿಂತೆ ತರಿಸಿತ್ತು. ಮಂಡೋದ್ರಿ, ಈ ಲಂಕಾಧಿಪತಿ ದಾರಿಗೆ ಅಡ್ಡ ಬಂದ್ರೆ ಬೇರೆ ಆಪ್ಷನ್ ಕೊಡದೆ ಅಲ್ಲಿಂದ ಓಡಿಸ್ತಾನೆ, ಇಲ್ಲ ಅವನ ದಾರಿಯಲ್ಲೇ ನಡೆಯುವಂತೆ ಮಾಡ್ತಾನೆ, ಗೊತ್ತು ತಾನೆ ಎಂದು ಕೊಂಕು ನಗು ನೀಡಿದಾಗ, ನಾನು ನಿಮ್ಮ ದಾರಿಗಡ್ಡ ಯಾಕೆ ಬರ್ತೀನಿ ಸರ್, ಸಂಗೀತ ಹೇಳ್ಕೊಟ್ಟು ಹೋಗ್ತೀನಿ ಎಂದು ಸಹಜವಾಗಿ ನುಡಿದು ಹೊರಟವಳನ್ನು ಬಿಡದೆ ಅಡ್ಡ ಬಂದು, ಏನೇ ತಲೆಗೆರಡು ಕೊಂಬಂದಿದ್ಯಾ, ಪೇಜ್ಗಟ್ಲೆ ಮಾತಾಡ್ತೀನಿ ಇಲ್ಲಿ, ತಾವೇನು ಒಂದು ವಾಕ್ಯದಲ್ಲಿ ಉತ್ತರಿಸಿ ಎನ್ನುವಂತೆ ಉತ್ತರ ಕೊಟ್ಟು ಹೋಗ್ತಿದ್ದೀರಾ? ನೋಡು, ನನಗೆ ನೀನಿಲ್ಲಿ ಬರೋದು ಇಷ್ಟ ಇಲ್ಲ. ನನ್ನ ಕಣ್ ಮುಂದೆ ಆಫೀಸಲ್ಲಿ ನೀನು ಓಡಾಡೋದು ನೋಡೋಕ್ಕೆ ಕಷ್ಟವಾಗ್ತಿದೆ. ಇನ್ನು ಇಲ್ಲಿ ಕೂಡ ನಿನ್ನ ಈ ಸುಮಾರಾಗಿರೋ ಸಪ್ಪೆ ಫೇಸ್ನ ನೋಡ್ತಾ, ರಿಪೀಟ್ ಟೆಲಿಕಾಸ್ಟ್ ಮಾಡೋ ಈ ಬಟ್ಟೆ ಬರೆ ನೋಡ್ತಾ, ಹಳೆ ಕಾಲದ ಪಂಡ್ರಿ ಬಾಯ್ ಲುಕ್ ನೋಡ್ಕೊಂಡಿರೋಕ್ಕಾಗಲ್ಲ. ಸುಮ್ಮನೆ ಆ ಕಡೆ ಗೇಟ್ ಕಾಣಿಸ್ತಿದ್ಯಲ್ಲ, ಆರಾಮಾಗಿ ಟಾಟಾ ಬಾಯ್ ಬಾಯ್ ಮಾಡಿಕೊಂಡು ಹೋಗು ಚಿನ್ನ ಎಂದ. ಮಾತಲ್ಲಿ ಚೂರು ಸಿಹಿ ಬೆರೆಸಿಲ್ಲ ಹುಡುಗ. ನೋಡಿ ಸರ್ ಎಂದು ಮಾತು ಶುರು ಮಾಡಿದ್ಲು. ಅಡಿಯಿಂದ ಮುಡಿವರೆಗೂ ನೋಡಿ, ನೋಡ್ದೆ ಚಿನ್ನ, ಸೀರೆ ಬದಲು ಯಾವುದೋ ಚೂಡಿಯಲ್ಲಿ ಬಂದಿದ್ಯಾ, ಮುಂದೆ ಹೇಳು ಎಂದ. ನೀವು ನನ್ನ ನೋಡ್ಲಿ ಅಂತ ಇಲ್ಲಿಗೆ ಬಂದಿಲ್ಲ, ಕ್ಯೂಟಿಗೆ ಸಂಗೀತ ಹೇಳ್ಕೊಡ್ಬೇಕು, ಹೇಳ್ಕೊಟ್ಟು ಹೋಗ್ಬೇಕು, ಅಷ್ಟೇ ನನ್ನ ಜವಾಬ್ದಾರಿ, ಅದನ್ ಮಾಡಿ ಹೋಗ್ತೀನಿ. ಮತ್ತೆ ನಿಮಗೆ ನನ್ನ ನೋಡೋಕೆ ಇಷ್ಟ ಇಲ್ಲ ಅಂದ್ರೆ ಆಫೀಸಲ್ಲಿ ಯಾಕಿನ್ನೂ ಉಳಿಸ್ಕೊಂಡಿದ್ದೀರಾ, ಫೈರ್ ಮಾಡಿ ನನ್ನ, ನನಗೂ ಅಲ್ಲಿರೋದಕ್ಕೆ ಸುತರಾಮ್ ಇಷ್ಟ ಇಲ್ಲ ಎಂದು ಅವನ ತಂತ್ರ ಅವನಿಗೆ ಉಲ್ಟಾ ಹೊಡಿಸಿದಾಗ ಅವನ ಕೋಪ ಹೆಚ್ಚಾಯಿತು. ತಕ್ಷಣ ಅವಳ ಕೈ ಮೇಲಿನ ಹಿಡಿತ ಹೆಚ್ಚಿಸುತ್ತಾ, ನೋಡು, ನನಗೆ ಕೋಪ ಬರಿಸ್ಬೇಡ, ಎರಡು ದಿನ ಸಂಗೀತ ಹೇಳ್ಕೊಡು, ಆಮೇಲೆ ಆ ತರಲೆ ಕಲಿತಿಲ್ಲ ಅಂತ ಹೇಳಿ ಇಲ್ಲಿಂದ ಜಾಗ ಖಾಲಿ ಮಾಡು. ಅದರಿಂದ ನಿನಗೂ ನನಗೂ ಇಬ್ರಿಗೂ ಒಳ್ಳೇದು. ಇಲ್ಲ ನಿನಗೆ ಆಫೀಸ್ನಲ್ಲಿ ನನ್ನ ಎರಡನೇ ಮುಖ ತೋರಿಸ್ಬೇಕಾಗತ್ತೆ ಎಂದ. ಅವನ ಕೈ ಹಿಡಿತ ಬಿಡಿಸಿಕೊಳ್ಳಲು ಆಗದೆ, ರಾಯರೇ, ಈ ಲಂಕಾಧಿಪತಿ ಯಾಕೆ ಹೀಗೆ? ನಾನು ಇಲ್ಲಿಗೆ ಬಂದು ಸಂಗೀತ ಹೇಳ್ಕೊಡೋಕ್ಕೆ ಒಪ್ಪಿದ್ದೆ, ಇವ್ನು ನನಗೆ ಸಹಾಯ ಮಾಡ್ದ ಅಂತ. ಈಗ ಇವನೇ ಈ ರೀತಿ ಉಲ್ಟಾ ಹೊಡೆದ್ರೆ ಏನು ಮಾಡಲಿ ಎನ್ನುತ್ತಾ ತನ್ನಲ್ಲೇ ಹೇಳಿಕೊಳ್ಳುತ್ತಾ ಬೀಸೋ ದೊಣ್ಣೆ ತಪ್ಪಿಸಿಕೊಂಡ್ರೆ ನೂರು ವರ್ಷ ಆಯ್ಸು ಎಂದ್ಕೊಂಡು, ಆಯ್ತು ಸರ್, ಎರಡು ದಿವಸ ಅಭ್ಯಾಸ ಮಾಡಿಸಿ ಆಮೇಲೆ ಆಗೋದಿಲ್ಲ ಅಂತ ಹೋಗ್ತೀನಿ, ಕೈ ಬಿಡಿ, ತುಂಬ ನೋಯ್ತಿದೆ ಎಂದಳು. ತಕ್ಷಣ ಕೈ ಎಳೆದುಕೊಂಡವನು, ಆಗ್ ಬಾ ದಾರಿಗೆ, ಎರಡೇ ದಿವಸ ಇಲ್ಲಿಂದ ಹೋಗಿಲ್ಲ ಅಂದರೆ ಯಾಕಾದರೂ ಇಲ್ಲಿಗೆ ಬಂದೆ ಅನ್ನಿಸ್ಬೇಕು, ಆ ಪಾರ್ಟಿ ಟಾರ್ಚರ್ ಕೊಡ್ತೀನಿ, ಫಿಸಿಕಲಿ ಅಲ್ಲ ಬಂಗಾರಿ, ಮೆಂಟಲಿ ಎಂದ. ಆದರೆ ಅವನಿಗೆ ಗೊತ್ತಿಲ್ಲ ಅವಳು ಇಲ್ಲ ಬರಲಿಲ್ಲ ಅಂತ ಎಲ್ಲರಿಗಿಂತ ಹೆಚ್ಚು ಮೆಂಟಲಿ ಮಿಸ್ ಮಾಡ್ಕೊಳ್ಳೋದು ಮುಂದಕ್ಕೆ ಅವನೇ ಅಂತ. ಅಷ್ಟರಲ್ಲಿ ರಾಜಾ, ಏ ರಾಜಾ ಎನ್ನುವ ಅಜ್ಜಿಯ ಕೂಗು ಕೇಳಿತು. ತಕ್ಷಣ ಕೈ ಬಿಟ್ಟು ಬಂದೆ ಎಂದು, ಮತ್ತೆ ಇನ್ನೊಂದು, ನಾನು ಹೋಗಿ ಅರ್ಧ ನಿಮಿಷ ಆದ್ಮೇಲೆ ಬಾ, ಗ್ರಾನಿ ತಪ್ಪು ತಪ್ಪಾಗಿ ತಿಳ್ಕೊಳ್ತಾರೆ, ನಾನು ನಿನ್ನಂಥ ಮಂಡೆ ಬಿಸಿ ಮಾಡೋ ಮಂಡೋದರಿಗೆಲ್ಲ ಬೀಳೋನಲ್ಲ ಎಂದು ಹೋದ. ಇವ್ರನ್ನ ಅರ್ಥ ಮಾಡ್ಕೊಳ್ಳೋಕೆ ಆಗ್ತಿಲ್ಲ ರಾಯರೇ, ಎರಡು ದಿವಸದಲ್ಲಿ ಹೋಗಿಲ್ಲ ಅಂದರೆ ಏನು ಮಾಡ್ತಾರೋ ಏನೋ, ನೀವೇ ಕಾಪಾಡಬೇಕು ಎಂದುಕೊಂಡ್ಳು. ಅಜ್ಜಿ ತಾವೇ ಮಾಡಿ ತಂದಿದ್ದ ಚಕ್ಕುಲಿ, ನಿಪ್ಪಟ್ಟು, ಎಳ್ಳಿನ ಉಂಡೆ, ಬೆಲ್ಲದ ಬರ್ಫಿ, ಕರ್ಜಿಕಾಯಿ, ಕಾಯೊಬ್ಬಟ್ಟು ಎಲ್ಲವನ್ನು ತೆರೆದಿಟ್ಟು ಎಲ್ಲರಿಗೂ ತಿನ್ನಿಸುತ್ತಿದ್ರು. ಅಜ್ಜಿ, ನಾನು ಸ್ವೀಟ್ಸ್ ಹೆಚ್ಚು ತಿನ್ನಲ್ಲ ಎಂದಳು ಪರಿ. ಯಾಕೆ ಡಯಟ್ ಮಾಡ್ತಿದ್ಯಾ ಎಂದು ಕೇಳುವ ಅಜ್ಜಿಗೆ, ಹಾಗಲ್ಲ ಅಜ್ಜಿ, ನನಗೆ ಸಿಹಿ ಇಷ್ಟ ಆಗಲ್ಲ, ಅದು ಬೇರೆ ಬೆಲ್ಲ ಎಂದಳು. ಇನ್ನೇನು ಸಕ್ಕರೆಯಲ್ಲಿ ಮಾಡಬೇಕಿತ್ತಾ? ಸಕ್ಕರೆ ತಿಂದ ಸೋಮ ಕಂಡಿದ್ದು ಕಡೆ ರಾತ್ರಿನ, ಬೆಲ್ಲ ತಿಂದ ಭೀಮ ಕಂಡಿದ್ದು ಮೊದಲ ರಾತ್ರಿನ ಎಂದು ತುಂಟ ನುಡಿಯುವಾಗ ಪರಿಮುಖದಲ್ಲಿ ನಾಚಿಕೆಯಾವರಿಸಿತ್ತು. ಚಿ ಹೋಗಿ ಅಜ್ಜಿ ಎಂದು ಬೆಲ್ಲದ ಬರ್ಫಿ ಹಿಡಿದು ರೂಮಿಗೆ ಓಡಿದಳು. ತಪ್ಪೇನೆ ಹೇಳಿದೆ, ಬೆಲ್ಲ ದೇಹಕ್ಕೆ ಮೂಳೆಗಳಿಗೆ ಶಕ್ತಿ ಕೊಡುತ್ತೆ ಅಂತ ಹೇಳದ್ನಪ್ಪ ಎಂದು ಸುತ್ತಮುತ್ತ ಎಲ್ಲರನ್ನೂ ನೋಡಿದ್ರು. ಎಲ್ಲರೂ ಒಳಗೊಳಗೆ ನಗುತ್ತಿದ್ರು. ಪುಟಾಣಿ ಮಾತ್ರ ಅಜ್ಜಿ ತಂದಿದ್ದ ತಿಂಡಿಗಳನ್ನ ಮೂತಿ, ಮೂಗು, ಕೆನ್ನೆ ಎನ್ನುತ್ತಾ ಇಡೀ ಮುಖಕ್ಕೆ ತಿನ್ನಿಸುತ್ತಿದ್ಲು. ಅದಕ್ಕೆ ಹೇಳೋದು ಅದಕ್ಕೆ ಹೇಳೋದು ಇದ್ದರೆ ಮಗು ಥರ ಇರಬೇಕು ಅಂತ ಎಂದು ಪುಟಾಣಿ ಕೆನ್ನೆಗೆ ಮುತ್ತಿಟ್ಟು ತಿನ್ನಿಸುವಾಗ ಬಂದನು ವಿರಾಜ್. ಬಾರೋ ರಾಜ, ತಗೋ ನಿನ್ನ ಫೇವ್ರೆಟ್ ಕಾಯೊಬ್ಬಟ್ಟು ಎಂದು ಅವನಿಗೆ ಒಬ್ಬಟ್ಟು ತಿನ್ನಿಸಿದ್ರು. ವಾವ್ ಎನ್ನುತ್ತಾ ತಿನ್ನಲಾರಂಭಿಸಿದ. ಆ ಆಲ್ಕೋವಾ ಎಲ್ಲೋ? ಅಜ್ಜಿ ಕೇಳುವಾಗ ಬಂದಳು ಸಿರಿ. ಅವಳನ್ನ ನೋಡಿ, ಯಾಕೆ ಹುಡುಗಿ ಅಲ್ಲೇ ನಿಂತುಬಿಟ್ಟೆ, ಬಾ ಇಲ್ಲಿ, ಏನಿಷ್ಟ ಹೇಳು ಅದೇ ತಿನ್ನಿಸ್ತೀನಿ ಎಂದಾಗ ಅವಳ ಕಣ್ಣಲ್ಲಿ ನೀರಪ್ಪಳಿಸಿತು. ನಾನ್ ಕೈ ಹಿಡ್ದಿದ್ದಕ್ಕಳ್ತಿದ್ದಾಳ, ಅಷ್ಟೊಂದು ಬಿಗಿಯಾಗಿ ಹಿಡಿಲಿಲ್ವಲ್ಲ, ಈಗ ನನ್ ಮೇಲೆ ಚಾಡಿ ಹೇಳ್ತಾಳ ಹೇಗೆ? ಅವನ ಮೇಲೆ ಅವನೇ ಅನುಮಾನಿಸಿಕೊಂಡು ನೋಡ್ತಿದ್ದ ವಿರಾಜ್. ತಕ್ಷಣ ಅಜ್ಜಿ ಅವಳ ಬಳಿ ಬಂದು, ಏನಾಯ್ತೆ ಆಲ್ಕೋವಾ ಎಂದು ತಲೆ ಸವರುವಾಗ, ಅಮ್ಮ ಇದ್ದಾಗ ಇದೆಲ್ಲ ಮಾಡ್ತಿದ್ರು ಅಜ್ಜಿ, ನಂಗೆ ಈ ರೀತಿ ತಿಂಡಿಗಳು ಅಂದ್ರೆ ತುಂಬಾ ಇಷ್ಟ, ಅಮ್ಮ ಮಾಡಿ ತಿನ್ನಿಸ್ತಿದ್ದಿದ್ದು ನೆನಪಾಯ್ತು. ಆದ್ರೆ ಕೆಲ ವರ್ಷಗಳಿಂದ ಅಮ್ಮ, ಅಮ್ಮನ ಕೈ ಅಡುಗೆ, ಪ್ರೀತಿಯ ಮಾತು, ಆರೈಕೆ ಎಲ್ಲವನ್ನ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಳ್ತೀನಿ ಅವರನ್ನ. ಅಮ್ಮ ಅಂದ್ರೆ ತುಂಬಾ ಇಷ್ಟ ನಂಗೆ. ಕೆಲ ಹಳೆ ಕತೆಗಳು ನೆನಪಾಯ್ತು, ಅದಕ್ಕೆ ಅಳು. ಸಾರಿ ಅಜ್ಜಿ ಎಂದವಳ ಮಾತು ಕೇಳಿ ಮನೆಯವರಿಗೆಲ್ಲ ಬೇಸರವಾಯಿತು. ಆ ಬೇಜಾರು ಅವರೆಲ್ಲರ ಮುಖದಲ್ಲೂ ಕಾಣಿಸ್ತಿತ್ತು. ಹಾಗೆ ಕಣ್ಣೊರೆಸಿಕೊಂಡಳು ಹುಡುಗಿ. ಬಾರದ ನಗುವನ್ನು ಮೊಗದ ಮೇಲೆ ತಂದುಕೊಳ್ಳುವ ಸಾಹಸಕ್ಕಿಳಿದಳು. ಅಷ್ಟಕ್ಕೆಲ್ಲ ಅಳ್ತಾರಾ? ಜಗತ್ತಿನ ನಿಯಮ ಕಣೆ ಅವೆಲ್ಲ. ಮೇಲೆ ದೇವ್ರತ್ರ ಯಾವಾಗ ಹೋಗ್ತೀವಿ ಅಂತ ಕೇಳಿ ಹೇಳಿ ಬಂದಿರ್ತಾರೋ ಆಗ ಹೋಗ್ಲೇಬೇಕು. ಕೆಲವರು ಒಳ್ಳೇದು ಮಾಡಿ ಹೋಗ್ತಾರೆ, ಕೆಲವರು ಕೆಟ್ಟದು ಮಾಡಿ ಹೋಗ್ತಾರೆ. ಒಟ್ಟಾರೆ ಹೋಗ್ಬೇಕಾದ ಜಾಗ ಅದೇ ಕಣೆ. ಈಗ ನೋಡು, ನಾನಿಷ್ಟು ಮಾತಾಡ್ತಾ ಇದ್ದೀನಿ, ನಾಳೆ ಇರ್ತೀನೋ ಇಲ್ವೋ ಎಂದು ಅಜ್ಜಿ ಹೇಳುವಾಗ್ಲೇ ಮನೆಯವರೆಲ್ಲ ಅಜ್ಜಿ ಎಂದು ಅಡ್ಡ ಹಾಕಿದ್ರು. ಹುಟ್ಟು ಉಚಿತ, ಆದ್ರೆ ಸಾವು ಖಚಿತ ಕಣೆ ಎಂದವರ ಕೊರಳಪ್ಪಿ, ಗ್ರಾನಿ ಸ್ಟಾಪ್ it ಎಂದ ವಿರಾಜ್. ಆಗ ಅವನ ಮುಖ ಸಣ್ಣ ಮಗು ಅಳುಮೊಗ ಹಾಕಿದ ಹಾಕಿತ್ತು. ಅವನ ತಲೆ ಸವರಿ, ಯೌವನ ಇದ್ದಾಗ ಅನುಭವಿಸು, ಮುಪ್ಪು ಬಂದಾಗ ನಿರ್ಗಮಿಸು, ಅಷ್ಟರಲ್ಲಿ ತಮ್ಮ ಆಸೆಗಳನ್ನ ತೀರಿಸ್ಕೊಳ್ಬೇಕು ರಾಜ. ಓದ್ಬೇಕು, ಒಳ್ಳೆ ಕೆಲ್ಸ ಸೇರ್ಬೇಕು, ನಾಲ್ಕು ಕಾಸು ನೋಡ್ಬೇಕು, ಒಳ್ಳೆ ಹುಡ್ಗ ಹುಡ್ಗಿನ ನೋಡಿ ಮದ್ವೆ ಆಗ್ಬೇಕು, ಸಂಸಾರ ಶುರು ಮಾಡಿ ಮಕ್ಕಳು ಮಾಡ್ಕೋಬೇಕು, ಆ ಮಕ್ಕಳನ್ನ ಪೋಷಿಸಿ ಓದಿಸಿ ಬೆಳೆಸಿ ಒಂದ್ ನೆಲೆ ನಿಲ್ಲಿಸುವ ಕಾರ್ಯ ಮಾಡ್ಬೇಕು. ಆ ನಂತರ ನಾವು ಈ ಭೂಮಿಗೆ ಬಾಯ್ ಹೇಳಬೇಕು ಎಂದು ಅಜ್ಜಿ ಹೇಳುವಾಗ ಎಲ್ಲರ ಮುಖ ಸಪ್ಪಗೆ ಮಾಡ್ಕೊಂಡಿದ್ರು. ಗ್ರಾನಿ, ನೀನ್ ಹೀಗೆಲ್ಲ ಮಾತಾಡೋದು ನಂಗಿಷ್ಟ ಆಗಲ್ಲ, I hate it ಎಂದನು ವಿರಾಜ್. ನಾನೇನು ಈಗ್ಲೇ ಹೋಗ್ತೀನಿ ಅನ್ನ, ಯಾಕೋ ಸಿಟ್ಟು? ಇನ್ನೂ ನಿನ್ನ ಮದ್ವೆ ನೋಡ್ಬೇಕು, ನಿನ್ ಮಗುನ್ ನೋಡ್ಬೇಕು, I hate it ಅನ್ನೋ ನೀನು ಹೆಂಡತಿ ಸೆರಗು ಹಿಡಿದು ಓಡಾಡೋದ್ ನೋಡ್ಬೇಕು, ಎಷ್ಟೆಲ್ಲ ಇದೆ, ಅಷ್ಟು ಬೇಗ ಹೋಗಲ್ಲ ಬಿಡೋ ಎಂದು ಅವರು ಹೇಳುವಾಗ ಅವನ ಕಣ್ಣು ಹಾರಿತು ಸಿರಿ ಮೇಲೆ. ಅದೇಕೋ ಅವಳು ಕೂಡ ಅವನತ್ತವೇ ನೋಡ್ತಿದ್ಲು. ಅಜ್ಜಿ ಹೇಳಿದ್ದು ನೆನೆದು ಸಿರಿ ಜೊತೆಗೆ ತನ್ನ ಮದ್ವೆ ಆದ್ರೆ ಸಿರಿ ಸೆರಗು ಹಿಡಿದು ಓಡಾಡ್ತೀನ ತನ್ನಲ್ಲೇ ಅನುಮಾನಿಸಿಕೊಂಡ.
ಸಾರಿ ಅಜ್ಜಿ, ನಾನೇನೇನೋ ಹೇಳ್ಬಿಟ್ಟೆ, ಮನೆ ಖುಷಿ ಹಾಳಾಯ್ತು, ಇನ್ಯಾವತ್ತೂ ಈ ರೀತಿ ಎಮೋಷ್ನಲ್ ಮಾತಾಡಲ್ಲ ಎಂದಳು ಸಿರಿ. ಈ ಕಮಲಾದೇವಿ ಎಮೋಷ್ನಲ್ ಆಗೋದು ಕಡಿಮೆ ಕಣೆ ಸುಬ್ಬಿ, ಈಗ ಮೊದಲು ಹೇಳು ಯಾವ ತಿಂಡಿ ತಿನ್ನಿಸ್ಲಿ ಎಂದವರ ನೋಡಿ ನನ್ಗೂ ಒಬ್ಬಟ್ಟು ಇಷ್ಟ ಎಂದಳು. ಅವಳ ಮಾತು ಕೇಳಿ ವರ್ಷ ವರುಣ್ ಇಬ್ರು ಮುಖ ಮುಖ ನೋಡ್ಕೊಂಡು ಬಾಸ್ ಎಂಪ್ಲಾಯಿ ಸೇಮ್ ಟೇಸ್ಟ್ ಎಂದುಕೊಂಡ್ರು. ಆಗ ಅಜ್ಜಿ ಎಲ್ಲ ಆ ಮಾಡು ಎಂದು ತಿನ್ನಿಸಿ ಖುಷಿ ಪಟ್ಟರು. ಛೇ, ಇವಳಿಗೂ ಒಬ್ಬಟ್ಟೆ ಬೇಕಾ, I hate it ಎಂದುಕೊಂಡ. ಅಜ್ಜಿ ಕೈಯಲ್ಲಿ ಒಬ್ಬಟ್ಟು ತಿಂದು ಖುಷಿ ಪಟ್ಟವಳ ಮೊಗದಲ್ಲಿ ನಗು ಮೂಡಿದಾಗ ಇನ್ನೊಂದು ತಿಂತೀಯಾ ಎಂದು ಅಜ್ಜಿ ಕೇಳಲು ಹ್ಮ್ ಎಂದು ತಲೆ ಆಡಿಸಿದ್ಲು. ಆ ಮಾಡು ಎಂದು ಅಜ್ಜಿ ಅವಳಿಗೆ ಮತ್ತೆ ತಿನ್ನಿಸ್ಬೇಕು. ಸಿರಿನ ಹಿಂದಿಟ್ಟು ವಿರಾಜ್ ಬಾಯಿಗಿರಿಸಿಕೊಂಡಿದ್ದ. ಎಲ್ಲರೊಂದಿಗೂ ಶುದ್ಧ ಮೊಂಡನಂತೆ ಇರುವ ವೀರು ಅಜ್ಜಿಯೊಂದಿಗೆ ಶುದ್ಧ ತುಂಟನಂತೆ ವರ್ತಿಸೋದು ನೋಡಿ ಸಿರಿಗೆ ವಿಚಿತ್ರ ಎನ್ಸಿದ್ರು ಈ ವರ್ಷೆ ಅವಳ ಮನಸ್ಸಿಗೆ ಹಿಡಿಸಿತು. ಅವಳತ್ತ ನೋಡಿ, ವಿರಾಜ್ಗೆ ಕಾಂಪಿಟೇಟರ ಚಿನ್ನ ಎನ್ನಲು ಬಂದವನು ಹಾಗೆ ಮಾತುಗಳನ್ನ ನುಂಗಿ, ಇನ್ನ ಇನ್ನೊಂದು ತುತ್ತು ತಿನ್ಸು ಗ್ರಾನಿ ಎಂದು ಪಕ್ಕಾ ಸರ್ದಿದ್ದ. ಸಿರಿಗೆ ಒಂದರ್ಥವಾಗಿತ್ತು, ವಿರಾಜ್ಗೆ ಅಜ್ಜಿ ಮೇಲೆ ಪ್ರೀತಿಯ ಜೊತೆಗೆ ಅವರ ಭಯವೂ ಇದೆ ಎಂದು. ಹಾಗೆ ಗಿರಿಜಾರವರು ಅಮ್ಮ ನನ್ಗೆ ಎನ್ನುತ್ತಾ ಬಂದಾಗ ಅಜ್ಜಿ ಕೋಪಗೊಂಡು, ದಿರು ತಡವಾಯ್ತು, ನನ್ ವಿಶ್ರಾಂತಿ ತಗೋಬೇಕಪ್ಪ ಎಂದಿತು. ಗಿರಿಜಾರವ್ರಿಗೆ ಮತ್ತೆ ಬೇಸರವಾಯ್ತು. ಸಿರಿಗೆ ಮತ್ತೊಮ್ಮೆ ಗಿರಿಜಾರವರ ಮನಸ್ಸಿಗಾದ ನೋವು ಅರ್ಥವಾಯ್ತು. ಅವರನ್ನೇ ನೋಡುತ್ತಾ ನಿಂತಿದ್ಲು ಸಿರಿ. ಸಿರಿ, ಇವತ್ ಏಳು ಗಂಟೆ ಆಗೇ ಬಿಡ್ತು, ನೀವು ಫ್ರೀ ಇದ್ರೆ ನಾಳೆ ಬಂದು ಕ್ಲಾಸ್ ಸ್ಟಾರ್ಟ್ ಮಾಡಿ, ಇಲ್ಲ ಅಂದ್ರೆ ಸೋಮವಾರ ಶುರು ಮಾಡಿ ಎಂದಳು ವರ್ಷ. ಅಜ್ಜಿ ಬಂದ ಕಾರಣ ಸಮಯ ಹೋದದ್ದು ತಿಳಿಲಿಲ್ಲ ಅವ್ರಿಗೆ. ಆಯ್ತು ಅಕ್ಕ, ನಾನ್ ನಾಳೆ ಬರೋದಕ್ಕಾಗೋದಿಲ್ಲ, ನಾಡಿದ್ದು ಬಂದು ಶುರು ಮಾಡ್ತೀನಿ ಎಂದು ಹೊರಡುವಾಗ ಸಿರಿ ನಿಲ್ಲು, ತುಂಬಾ ಲೇಟ್ ಆಗಿದೆ ಇರು ಎಂದು ವರುಣ್, ನೀವು ಸಿರಿ ಅವ್ರನ್ನ ಅವ್ರ ಮನೆಗೆ ಡ್ರಾಪ್ ಮಾಡಿ ಬರ್ತೀರಾ ಎಂದಳು. ಸರಿ ವರು ಎಂದು ಹೊರಟ. ಮಗಳ ಬಗ್ಗೆ ಚಿಂತಿಸೋಕೆ ಶುರು ಮಾಡಿದ್ದವರು ಮಗಳ ಜಾತಕ ಬರ್ಸ್ಕೊಂಡು ಬಂದಿದ್ದಲ್ಲದೆ ಅವಳ ಮದ್ವೆ ಯಾವಾಗ ಎನ್ನುವುದಕ್ಕೆ ಉತ್ತರ ಪಡೆದು ಬಂದಿದ್ರು. ಅವಳ ಮದ್ವೆ ಸಮೀಪದಲ್ಲೇ ನಿಶ್ಚಯವಾಗತ್ತೆ, ಆದರೆ ಕೆಲ ತಂಟೆ ತಾಪತ್ರಯಗಳನ್ನ ಎದುರಿಸಬೇಕಾಗುತ್ತೆ ಎಂದು ತಿಳಿದು ಬಂದು ಬೇಸರದಲ್ಲೇ ಕೂತಿದ್ರು ರಮಣಕಾಂತ್. ಹಾಗೆ ಜಾತಕ ನೋಡುವಾಗ ಕಣ್ಣು ಮಂಜಾಗುತ್ತಿತ್ತು. ಆಗಾಗ ಓದಲು ಕನ್ನಡಕ ಬಳಸಿ ಅಭ್ಯಾಸ, ಅದಕ್ಕೆ ಅದನ್ನ ಕೊಡು ಎಂದು ಎದುರಲ್ಲಿ ಕೂತಿದ್ದ ಮಗನಿಗೆ ಹೇಳಲು, ನಾನ್ ಕೂತ್ಕೊಂಡ್ರೆ ಸಾಕು ಕಣ್ಣೂರಿ ಬರುತ್ತಲ್ವಾ, ಏನಾದ್ರೂ ಒಂದ್ ಹೇಳ್ತಾನೆ ಇರ್ತೀರಾ ಎಂದು ಬೈಕೊಂಡೆ ಎದುರಿಗಿದ್ದ ಬೀರು ತೆರೆದ. ಸಿರಿ ಇಲ್ಲ ಅಂತ ಅಲ್ವೇನೋ ನಿನ್ನ ಕೇಳಿದ್ದು, ಆ ಮಗು ಹೊರಗಡೆ ಕೆಲ್ಸ ಮಾಡಿ ಬಂದ್ರೂ ಇಷ್ಟು ಕೂಗಾಡಲ್ಲ, ನೋಡಿ ಕಲ್ತ್ಕೋ ಎಂದು ಬೈದರು ಮಗನಿಗೆ. ಅವನಿಗೆ ಆ ಬೈಗುಳ ಹಿಡಿಸ್ಲಿಲ್ಲ. ಯಾವಾಗ್ಲೂ ಅವಳನ್ನೇ ಹೊಗಳ್ತೀರಾ ಅಲ್ವಾ, ಅವಳ ಮುಖಕ್ಕೆ ಥೂ ಅಂತ ಉಗಿಯೋ ಸುದ್ದಿ ಕೊಡ್ತೀನಿ ಇರಿ ಎಂದು ತನ್ನಲ್ಲೇ ಮಾತಾಡಿಕೊಂಡು ತನ್ನಕ್ಕ ಮೊನ್ನೆ ರಾತ್ರಿ ದೊಡ್ಡ ಮರ್ಸಿಡೀಸ್ ಕಾರಲ್ಲಿ ಬಂದಿದ್ದು, ಹೊಸ ಹೊಸ ಕಾಸ್ಟ್ಲಿ ಸೀರೆ ತಂದಿದ್ದು, ಹಾಗೆ ಗಂಡಸಿನ ಜಾಕೆಟ್ ತಂದಿದ್ದು ಎಲ್ಲವನ್ನೂ ಅಪ್ಪನಿಗೆ ಹೇಳಬೇಕೆಂದು ಆಲೋಚಿಸಿ ಅಲ್ಲೇ ಇದ್ದ ಬ್ಯಾಗ್ ತೋರಿಸಿ, ಹೌದು ಹೌದು ದೊಡ್ಡ ಸಾಚ ನಿಮ್ಮ ಮಗಳು, ಅದಕ್ಕೆ ಇಲ್ಲಿ ನೋಡಿ ಈ ಕವರ್ನಲ್ಲಿ ಎಷ್ಟು ಕಾಸ್ಟ್ಲಿ ಸೀರೆ ತಂದಿದ್ದಾಳೆ ಅಂತ, ನೀವಿಲ್ದೇ ಇರೋವಾಗ್ಲೇ ಯಾಕೆ ತಂದ್ಲು? ಅದೆಲ್ಲ ಬಿಡಿ, ಯಾವುದೋ ಪ್ರೈವೇಟ್ ಕಾರ್ನಲ್ಲಿ ಹನ್ನೆರಡು ಗಂಟೆ ರಾತ್ರಿ ಇಲ್ಲಿ ಡ್ರಾಪ್ ತಗೊಂಡ್ ಬಂದಿದ್ಲು, ಹೋಗುವಾಗ ಹಳೆ ಬಟ್ಟೆಯಲ್ಲಿ ಹೋಗಿ ಬರುವಾಗ ಕಾಸ್ಟ್ಲಿ ಸೀರೆ ಹಾಕಿ ಬಂದಿದ್ಲು, ಇಲ್ಲಿ ನೋಡಿ ಈ ಜಾಕೆಟ್ ಯಾರ್ದಿದು, ಯಾಕಿನ್ನೂ ಅವ್ರಿಗೆ ಕೊಟ್ಟಿಲ್ಲ ಎಂದು ಅಪ್ಪನ ಬಳಿ ಅಕ್ಕನ ಮೇಲೆ ಮಮತೆ ಇಲ್ಲದೆ ಬಾಯಿಗೆ ಬಂದಿದ್ದು ನುಡಿದ ವಿದ್ಯುತ್. ಮಗ ಹೇಳಿದ ವಿಚಾರ ಕೇಳಿ ಮಂಕಾದ್ರು. ಆ ಗುಡಿಯಲ್ಲಿ ಹಿರಿಯರು ಹೇಳಿದ್ದು ಇಲ್ಲಿ ಮಗ ಹೇಳಿದ್ದು ತಾಳೆ ಮಾಡಿದ್ರು. ನಿಮ್ಮ ಮಗಳ ಮದ್ವೆ ನಿಶ್ಚಯ ಯಾರೊಂದಿಗೋ ಆದ್ರೆ ಮದ್ವೆ ಭಾಗ್ಯ ಇನ್ಯಾರೊಂದಿಗೋ ಇದೆ. ಇದರಿಂದ ನೀವು ತಲೆ ತಗ್ಗಿಸಬೇಕಾಗತ್ತೆ ರಮಣ, ಮಗಳನ್ನ ಜೋಪಾನ ಮಾಡು ಎಂದಿದ್ದ ಜೋಯಿಸರ ಮಾತುಗಳನ್ನೇ ಆಲೋಚಿಸುತ್ತಾ ತಲೆ ಮೇಲೆ ಬೆಟ್ಟ ಬಿದ್ದಂತೆ ಕೂತರು. ಈಗ ಬಾಯಿ ಯಾಕೆ ಹೊರಡ್ತಿಲ್ಲ? ಹ್ಮ್ ಹೇಳಿ. ನಾನ್ ಖಾರವಾಗಿ ಕಂಡ್ರು ತಲೆ ತಗ್ಸೋ ಕೆಲ್ಸ ಮಾಡ್ತಿಲ್ಲ, ನಿಮ್ ಮಗಳು ನಿಮ್ಮಲ್ಲಿ ಸಿಂಪತಿ ಪಡೆದು ದಾರಿ ಕೆಡ್ತಿದ್ದಾಳೆ ಎಂದು ಉರಿಯುವ ಜ್ವಾಲೆಗೆ ತುಪ್ಪ ಸುರಿಯುವ ಮಾತಾಡಿದ್ದ ವಿದ್ಯುತ್. ನಿಲ್ಸು, ಆ ರೀತಿ ನಡ್ಕೊಳ್ಳೋ ಹಾಗೆ ಬೆಳೆಸಿಲ್ಲ ನಾನು ಅವಳನ್ನ, ಬಾಯ್ ಮುಚ್ಕೊಂಡು ಹೋಗೋ ಎಂದು ಉಗಿದ್ರು. ಆತನು ಸಿಟ್ಟಲ್ಲಿ ಹೋದ. ಆದ್ರೆ ಮನ್ಸಲ್ಲಿ ಇದರ ಬಗ್ಗೆ ಆಲೋಚನೆ ಮಾಡಲು ಆರಂಭಿಸಿದ್ದರು. ಇನ್ನೇನು ಕಾರ್ ತೆರೆಯಬೇಕಿತ್ತು. ವರುಣ್, ಬ್ರೋ ನಾನ್ ಸಿರಿ ಮನೆ ಹಿಂದೆ ರೋಡ್ ಕಡೆ ಹೋಗ್ತಿದ್ದೀನಿ, ಸಿರಿನ ನಾನ್ ಡ್ರಾಪ್ ಮಾಡ್ತೀನಿ, ನೀವು ಹೋಗಿ ಎಂದು ಅಡ್ಡ ಬಂದಿದ್ದ ವಿರಾಜ್. ಇವ್ರು ಯಾಕೆ ಬಂದ್ರು, ಈಗೇನ್ ಕೇಳಿ ಏನ್ ಮಾಡಿ ಏನ್ ಹೇಳ್ತಾರೋ ತನ್ನಲ್ಲೇ ಗಾಬರಿಗೊಂಡಳು ಸಿರಿ. ಬೀರು, are you sure ಎಂದು ತಮ್ಮನ ಬುದ್ಧಿ ಆಗಾಗ ಅದಲು ಬದಲಾಗೋದು ಗಮನಿಸಿ ಕೇಳಿದ ವರುಣ್. ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ಎಂದ. ಓಕೆ ಎಂದವನು, ಸಿರಿಯವರೇ ನೀವು ವಿರಾಜ್ ಜೊತೆಗೆ ಹೋಗ್ತೀರಾ ಎಂದು ಸಿರಿ ಬಳಿಯೂ ಕೇಳಿದ. ಹತ್ತು ಗಂಟೆ ನನ್ನೆದುರು ಆಫೀಸ್ನಲ್ಲಿ ಓಡಾಡ್ತಿರ್ತಾರೆ ಸಿರಿಯವರು, ಈಗ ಅರ್ಧ ಗಂಟೆ ಕಾರಲ್ಲಿ ಬರೋದಕ್ಕೆ ನೋ ಅಂತಾರಾ? ವಾಟ್ ಸಿರಿ ಎಂದು ನಕ್ಕನು. ವರುಣ್ ಸಿರಿ ಕಡೆ ನೋಡಿದ. ನಾನ್ ಸರ್ ಜೊತೆ ಹೋಗ್ ಬರ್ತೀನಿ ಎಂದಳು. ಓಕೆ ಎಂದು ಆತನು ಹೊರಟನು. ಈಕೆ ವಿರಾಜ್ ಕಡೆ ನೋಡಲು ಕೀಯನ್ನು ತೋರ್ಬೆರಳಲ್ಲಿ ತಿರುಗಿಸುತ್ತಾ ಸಿರಿ ಕಡೆ ನೋಡಿ ಕಾರೇರಿದ. ದಾರಿಯುದ್ದಕ್ಕೂ ಆಕೆ ಗಾಬರಿಯಲ್ಲಿ ತನ್ನ ದುಪ್ಪಟ್ಟ ಸುತ್ತಿಕೊಂಡು ಮನಸ್ಸಲ್ಲಿ ರಾಯರ ಪ್ರಾರ್ಥನೆ ಮಾಡುತ್ತಾ ಕೂತಿದ್ಲು. ಇನ್ನು ಈತ ದಾರಿಯುದ್ದಕ್ಕೂ ಉಸಿರೆತ್ತದೆ ಮನೆ ಮುಂದೆ ಕರ್ಕೊಂಡ್ ಬಂದು ಕಾರ್ ನಿಲ್ಲಿಸಿದ. ಇಳಿಯ, ಪ್ಯಾಲೇಸ್ ಬಂತು ಎಂದಾಗ್ಲೇ ಆಕೆ ಕಣ್ಣು ಬಿಟ್ಟು ಹೌದೆನ್ನುವಂತೆ ಕಾರ್ ಹಿಡಿದು thanks sir ಎಂದಳು. Thanks ನೀನೇ ಇಟ್ಕೋ, ನನ್ಗೆ ಅದರ ಅವಶ್ಯಕತೆ ಇಲ್ಲ, ಮತ್ತೆ ನಾಳೆ ನಾಡಿದ್ದು ಬಂದು ಬೇಗ ಪರ್ಮನೆಂಟ್ ಆಗಿ ಮನೆಗೆ ಬಾಯ್ ಹೇಳು ಎಂದ. ನಾಳೆ ನಾಡಿದ್ದು ಆಗಲ್ಲ ಸರ್ ಎಂದಳು ಮುಖ ಸಿಂಡರಿಸಿ. ಯಾಕೆ?
ಆಗ್ಲೇ ಹೇಳಿದ್ದು ಮರ್ತ್ಬಿಟ್ಟ, ನನ್ನ ಹತ್ರ ಗೇಮ್ ಆಡ್ದೆ ಅನ್ಕೋ ಔಟ್ ಆಗೋದು ನೀನೇ ಎಂದೆಚ್ಚರಿಸಿದ. ಹಾಗಲ್ಲ ಸರ್, ನಾಳೆ ನಾನು ಬರಲ್ಲ, ನೀವು ಆರಾಮಾಗಿರ್ಬಹುದು. ನಾನು ನಿಮ್ಮ ಕಣ್ಣಿಗೆ ಮತ್ತೆ ನಾಡಿದ್ದೇ ಬೀಳೋದು, ಅದಕ್ಕೆ ನಾಡಿದ್ದು ಆಚೆ ನಾಡಿದ್ದು ಅಂದೆ ಎಂದಳು. ಏನು, ನಾಳೆ ನೀನು ಬರಲ್ವಾ ಎಂದು ಆಶ್ಚರ್ಯದಿಂದ ಕೇಳಿ, ಅಂದ್ರೆ ಯಾಕೋ ಮನೆ ಕೆಲ್ಸನ ಡಾರ್ಲಿಂಗ್? ಎ ಮೈಕ್ರೋ ಮನೆ ಕ್ಲೀನ್ ಮಾಡೋದಕ್ಕೆ ದಿನಪೂರ್ತಿ ಬೇಕಾ? ನಿನ್ಗಾಗಿ ಕೆಲ್ಸದವರನ್ನ ಪಾರ್ಸಲ್ ಮಾಡ್ಲಾ ಎಂದು ವ್ಯಂಗ್ಯದ ಮಾತಾಡಿದ. ಇಲ್ಲ ಸರ್, ಮನೆ ಕ್ಲೀನ್ ಇವತ್ತೇ ಮುಗೀತು. ನಾಳೆ ನನ್ನ ನೋಡೋಕೆ ಗಂಡಿನ ಕಡೆಯವ್ರು ಬರ್ತಿದ್ದಾರೆ, ಅದಕ್ಕೆ ಬರೋಕ್ಕಾಗಲ್ಲ ಎಂದಳು. ವಾಟ್ ಎಂದು ಆಘಾತಗೊಂಡನು. ಹೌದು ಸರ್, ಅಪ್ಪ ನೆನ್ನೆನೇ ಹೇಳಿದ್ರು, ನೀವು ಹಾಯಾಗಿರ್ಬಹುದು, ನಾಳೆ ಬಾಯ್ ಸರ್ ಎಂದು ಮನೆಯೊಳಗೆ ಹೊರಟವಳ ಕಡೆಗೆ ನೋಡ್ತಾ, ಮಂಡೋದರಿಗೆ ಮ್ಯಾರೇಜ್ ಫಿಕ್ಸ್ ಆಗ್ಬಿಟ್ರೆ ಯಾಕೋ ಮಂಕಾದ ಹುಡುಗ. ಮುಂದೆ ಕಥೆ ಬಗ್ಗೆ ಹೇಳೋದು ಮರೆಯದಿರಿ. ಸಿಗುವ. Thank you.
Share, comment ಮಾಡೋದು ಮರೆಯದಿರಿ.